B.ed ಮಾಡಿದ್ದವರಿಗೆ ಟಿ ಟಿಯಲ್ಲಿ paper ಅನ್ನೋದು P S T R one to ಫಿಫ್ತ್ಗೆ ಅವಕಾಶ ಇದೆಯಾ ಇಲ್ಲ ಅಂತೇಳಿ ತುಂಬ ಜನ ಕನ್ಫ್ಯೂಷನ್ ಇದ್ದಾರೆ. ಬಟ್ ಆದರೆ ಒಂದು ಕ್ಲಾರಿಫಿಕೇಶನ್ಸ್ ಕೊಡ್ತೀನಿ. ನಿನ್ನೆ ಡಿಪಾರ್ಟ್ಮೆಂಟ್ಗೆ ಹೋಗಿ ಒಂದು ಕ್ಲಾರಿಫಿಕೇಶನ್ ತೊಗೊಂಬಂದಿದ್ದೀನಿ. ಆದರೆ ನೋಟಿಫಿಕೇಶನ್ಸ್ ಅಲ್ಲಿ paper one, paper two, T T notifications ಅಲ್ಲಿ ಪೇಪರ್ ಒನ್, ಪೇಪರ್ ಟೂಗೆ ಎರಡಕ್ಕೂ ಬಿ ಎಡ್ ಅವ್ರಿಗೆ ಅವಕಾಶ ಇದೆ. ಬಟ್ ಆದರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಪೇಪರ್ ಒನ್ ತಗೊಂತಾ ಇಲ್ಲ ಪಿ ಎಸ್ ಟಿ ಆರ್ಗೆ ಒನ್ ಟು ಫಿಫ್ತ್. ಯಾಕೆ ಅಂತ ಹೇಳಿದ್ರೆ, ನಾನು ಒಂದು ಜಡ್ಜ್ಮೆಂಟ್ ಓದಿನಿ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. One to fifth P S T ಆರ್ಗೆ B Ed hello ಮಾಡಿಲ್ಲ. ಆ ಇದರಿಂದ ಈಗ ಕಮಿಷನರ್ ಅಂದ್ರೆ ಶ- ಶಾಲಾ ಶಿಕ್ಷಣ ಇಲಾಖೆಯಿಂದನೂ ಕೂಡ ಈ ಒಂದು ಪೇಪರ್ ಒನ್ಗೆ ಬಿ ಎಡ್ ಅವಕಾಶ ಮಾಡಿಕೊಟ್ಟಿಲ್ಲ. ಇದು ಮುಂದೆ ಇವಾಗಲೇ ಅಂದ್ರೆ ಜಡ್ಜ್ಮೆಂಟ್ ಏನ್ ಬಂದಿದೆ, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿರುತ್ತದು. ಮತ್ತೆ ಸ್ಟೂಡೆಂಟ್ಸು ಮತ್ತೆ ಬೇರೆ ಬೇರೆ ಸ್ಟೇಟ್ಸಲ್ಲೂ ರಿವ್ಯೂ ಹೋಗಿದ್ದಾರೆ. ಅದು ರಿವ್ಯೂ ಹೋಗಿ ಅದು ಫೈನಲ್ ಜಡ್ಜ್ಮೆಂಟ್ ಮತ್ತೆ ರಿವ್ಯೂ ಅಲ್ಲಿ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಫೈನಲ್ ಜಡ್ಜ್ಮೆಂಟ್ ಪ್ರಕಾರ ಈಗ ನೋಟಿಫಿಕೇಶನ್ಸ್ ಬಿಟ್ಟಿದ್ದಾರೆ. ಆ ನೋಟಿಫಿಕೇಶನ್ಸ್ಗೆ ಬಿ ಎಡ್ ಅವ್ರಿಗೆ ಪೇಪರ್ ಒನ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಓನ್ಲಿ ಡಿ ಎಡ್ ಅವ್ರಿಗಿದೆ. ನೀವು P G P S T R P S T R ಅವಕಾಶ ಅಂದರೆ ಪೇಪರ್ ಒನ್ಗಿಲ್ಲ, ಪೇಪರ್ ಟೂಗೆ ನೀವು ಕ್ವಾಲಿಫೈ ಇದ್ದೀರಾ, ಅದಕ್ಕೆ ಎಕ್ಸಾಮ್ಸ್ ಅಪ್ಲಿಕೇಶನ್ ಹಾಕಿ ಎಲ್ಲರೂ ಎಕ್ಸಾಮ್ಸ್ ಬರೀರಿ. ಮತ್ತು ಆದಷ್ಟು ಬೇಗ ಒಂದು ಸಿ ಟಿ ಎಕ್ಸಾಮ್ಸು ನೋಟಿಫಿಕೇಶನ್ಸ್ ಎಷ್ಟಿದೆ ಏನು ಅಂತ ಹೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ನೀವು ಅದನ್ನು ಈ ಕೂಡಲೇ ಏನಪ್ಪ ಅಂತಂದರೆ ಎಲ್ಲ ಸ್ವಲ್ಪ ಟೀಚರ್ ಆಸ್ಪಿರೆಂಟ್ಸು ಸ್ವಲ್ಪ ಸೀರಿಯಸ್ ಆಗಿ ಪ್ರಿಪ್ರೇಷನ್ ಮಾಡಿ. ಮತ್ತು ನಾನು ಸರ್ಕಾರಕ್ಕೂ ಮನವಿ ಮಾಡ್ಕೊತೀನಿ, ಯಾಕೆಂದರೆ ತುಂಬ ಕಡಿಮೆ ವೇಕೆನ್ಸಿ ಆಯಿತು, ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಮತ್ತು ಇದು ಒಂದು ಟಿ ಟಿಯಲ್ಲಿ ಓನ್ಲಿ ಡಿ ಎಡ್ ಮಾಡಿದವ್ರಿಗೆ ಮಾತ್ರ ಒನ್ ಟು ಫಿಫ್ತ್ಗೆ ಅವಕಾಶ ಇರೋದು, ಬಿ ಎಡ್ ಮಾಡಿದವ್ರಿಗಿಲ್ಲ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಒಂದು ಕ್ಲಾರಿಫಿಕೇಶನ್ಸ್ ಕೊಡ್ತಾ ಇದ್ದೀನಿ, ಎಲ್ಲ ಅಪ್ಲಿಕೇಶನ್ಸ್ ಹಾಕಿ ಟಿ ಟಿ ಎಕ್ಸಾಮ್ ಚೆನ್ನಾಗಿ ಮಾಡಿ. Thank you, ನಮಸ್ಕಾರ.